Hello guys, welcome back. ಯೂಟ್ಯೂಬ್ಗೆ ಒಂದು ಲಾಂಗ್ ವಿಡಿಯೋ ಹಾಕಿ ಸುಮಾರು ದಿನ ಆಯಿತು. ಹಾಗೆ ಇವತ್ತೊಂದು ಕ್ವಶನನ್ನು ಆನ್ಸರ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ನಾನು ಇನ್ಸ್ಟಾದಲ್ಲಿ ಒಂದು Q&A ಹಾಕಿದ್ದೆ, ಅದರಲ್ಲಿ ಸ್ವಲ್ಪ ಕ್ವಶನ್ಸ್ ಬಂದಿದೆ, ಅದಕ್ಕೆ ಸ್ವಲ್ಪ ಉತ್ತರಗಳು ಕೊಡ್ತೇನೆ. ಮೊದಲನೇ ಪ್ರಶ್ನೆ ನವೀನ್ ಕುಮಾರ್ ಅವರು ಕೇಳಿದ್ದಾರೆ, ನಿಮ್ಮ ಕನ್ನಡ ಪ್ರೇಮಕ್ಕೆ ಚಿರಋಣಿ ಹಾಗೂ ನಿಮ್ಮ ನೇಟಿವ್ ಪ್ಲೇಸ್ ಯಾವುದು ಆ್ಯಂಡ್ ನಿಮ್ಮ ಆಂಬಿಷನ್ ಏನು ಅಂತ ಹೇಳಿ. ಕನ್ನಡ ಪ್ರೇಮ ಅಂತ ಹೇಳೋದು ಚಿರಋಣಿ ಅಂತ ಹೇಳುವಷ್ಟೇನಿಲ್ಲ, ನನಗೆ ಕನ್ನಡ ಮಾತಾಡಲಿಕ್ಕೆ ಕನ್ನಡ ಭಾಷೆ ಎಲ್ಲ ತುಂಬ ಇಷ್ಟ. ಅದೇ ರೀತಿ ನಾವು ಕನ್ನಡ ಮಣ್ಣಲ್ಲಿದ್ದೀವಲ್ಲ, ಸೊ ಅದರಿಂದ. ಹಾಗೆ ನೇಟಿವ್ ಪ್ಲೇಸ್ ಅಂದರೆ ಕೊಡಗು, ಕೊಡಗಿನಲ್ಲಿ ವಿರಾಜಪೇಟೆ. ನನ್ನ ಆಂಬಿಷನ್ ಏನು ಅಂತ ಕೇಳಿದರೆ ನನಗೆ ಒಂದು ಯೂಟ್ಯೂಬರ್ ಆಗಬೇಕು ಅಂತ ಆಸೆ ಇದೆ. ಸೊ ಹಾಗೆ ಇನ್ಸ್ಟಾದಲ್ಲಿ ಪರವಾಗಿಲ್ಲ, ಯೂಟ್ಯೂಬಲ್ಲೂ ಕೂಡ ಏನಾದರೂ ಕ್ಲಿಕ್ ಆಗಬೇಕು ಅಂತ ಇದೆ ಅಷ್ಟೇ. ನೆಕ್ಸ್ಟ್ ಗೋವಿಂದ್ ನಾಯ್ಡು ಇವರು ಸುಮಾರು ಕ್ವಶನ್ ಕೇಳಿದ್ದಾರೆ, ಒಂದೊಂದಾಗಿ ನೋಡುವ. ನೀವು ಸೋಷಿಯಲ್ ಮೀಡಿಯಾ ಬಿಟ್ಟು ಎಂಥ ಕೆಲಸ ಮಾಡ್ತಾ ಇದ್ದೀರಾ? ಸೋಷಿಯಲ್ ಮೀಡಿಯಾ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇನ್ಫ್ಲುಯೆನ್ಸರ್ ಆಗಬೇಕು ಅಂತ ಹೇಳೋದು ನನಗೊಂದು ಪ್ಯಾಷನ್ ಥರ ಇತ್ತು. ಆದರೆ ಇವಾಗ ಅಂತ ಹೇಳಿದ್ರೆ ಬೇರೆ ಯಾವುದು ಜಾಬ್ ಏನು ಮಾಡ್ತಾ ಇಲ್ಲ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಇನ್ಫ್ಲುಯೆನ್ಸರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನೋ ಅದು ಪ್ಯಾಷನ್ ಹೋಗಿ ಇವಾಗ ಪ್ರೊಫೆಷ್ನಲ್ ಆಗಿದೆ. ಸೊ ಇದೇ ಇವಾಗ ಮಾಡ್ತಾ ಇರೋದು. ನೆಕ್ಸ್ಟ್ ಮೌಂಟೇನ್ ಆರ್ ಸಿ ಅಂತ ಕೇಳಿದ್ದಾರೆ, ಮೌಂಟೇನ್. ನೆಕ್ಸ್ಟ್ ನಿಮ್ಮ ಜನ್ಮಸ್ಥಳ? ನಂದು ನಾನು ಅವಾಗಲೇ ಹೇಳಿದೆ, ಕೊಡಗಿನ ವಿರಾಜಪೇಟೆ. ನಿಮಗೆ ಯಾವ ಭಾಷೆ ಕಂಫರ್ಟ್ ಆಗಿರುತ್ತೆ, ಮಲಯಾಳಂ ಅಥವಾ ಕನ್ನಡ? ಮಲಯಾಳಂ ಅಥವಾ ಕನ್ನಡ ಅಂತ ಕೇಳಿದ್ರೆ ಮಾತಾಡಲಿಕ್ಕೆ ಸುಲಭ ಅಥವಾ ಎಲ್ಲ ಕಡೆ ಮಾತಾಡೋದು ಕನ್ನಡ, ಆದರೆ ನಮ್ಮ ಮನೆಯಲ್ಲಿ ಮಾತಾಡೋದು ಮಲಯಾಳ, ಎರಡೂ ಕೂಡ ಈಸಿನೇ ನನಗೆ ಮಾತಾಡಲಿಕ್ಕೆ. ನೆಕ್ಸ್ಟ್ ನಿಮಗೆ ಎಷ್ಟು ಭಾಷೆ ಬರುತ್ತೆ? ನನಗಂತೂ 3-4 ಭಾಷೆ ಎಲ್ಲ ಬರಬಹುದು. ನಿಮ್ಮ ರೋಲ್ ಮಾಡೆಲ್ ಯಾರು ಅಂತ ಕೇಳಿದ್ದಾರೆ. ರೋಲ್ ಮಾಡೆಲ್ ಅಂತ ಯಾರೂ ಇಲ್ಲ ನನಗೆ, ನಾನೇ ಅಂತ ಹೇಳ್ಕೊಬೋದಷ್ಟೇ, ಹಾಗೆ ಯಾರೂ ಇಲ್ಲ. ನಿಮ್ಮ ಫೇವ್ರೇಟ್ ಕೊಡವ ಫುಡ್ ಯಾವುದು? ಕೊಡವ ಫುಡ್ ಅಂತ ಹೇಳಿದರೆ ಇಲ್ಲಿ ನಮಗೆ ಅಕ್ಕಿ ರೊಟ್ಟಿ ಮಾಡ್ತಾರೆ, ಸೊ ಅದು ಯಾವಾಗಲೂ ತಿನ್ನಲಿಕ್ಕೆ ಇಷ್ಟ. ನೆಕ್ಸ್ಟ್ ನಿಮಗೆ ಕೊಡಗು ಬಿಟ್ಟು ನಿಮ್ಮ ಡ್ರೀಮ್ ಫೇವ್ರೇಟ್ ಪ್ಲೇಸ್ ಯಾವುದು? ಕೊಡಗು ಅಂದರೆ ತುಂಬ ಇಷ್ಟ. ಕೊಡಗು ಬಿಟ್ಟು ಆಮೇಲೆ ಪ್ಯಾರಿಸ್ ಹೋಗಬೇಕು ಅಂದರೆ ತುಂಬ ಆಸೆ ಇದೆ, ಸೊ ಅದು. ನೆಕ್ಸ್ಟ್ ಕ್ವಶನ್, ನಿಮ್ಮ ಫೇವ್ರೇಟ್ ಫೆಸ್ಟಿವಲ್ ಯಾವುದು? ಫೆಸ್ಟಿವಲ್ ಯಾವುದು ಅಂತ ಹೇಳಿದ್ರೆ ನಾರ್ಮಲ್ ಆಗಿರೋ ಎಲ್ಲ ಫೆಸ್ಟಿವಲ್ಸ್ ಇಷ್ಟನೇ, ಎಲ್ಲನೂ ಕೂಡ ಆಚರಣೆ ಮಾಡ್ತೇನೆ. ಆದರೆ ಇಷ್ಟ, ತುಂಬ ಇಷ್ಟ ಅಂತ ಹಾಗೇನಿಲ್ಲ, ಎಲ್ಲನೂ ಇಷ್ಟನೇ. ನೆಕ್ಸ್ಟ್ ಕ್ವಶನ್ ಶುಭಮ ಆಚಾರ್ಯ ಅಂತ ಹೇಳಿ ಕೇಳಿದ್ದಾರೆ ಅವರು, what's your opinion of our Mangalore? Mangaluru ಬಗ್ಗೆ ನಮಗೆ ಮೊದಲು ಅಂತ ಹೇಳಿದರೆ ಐಸ್ ಕ್ರೀಮ್ ಅಂದರೆ ಮನುಷ್ಯರ ನಾಲಿಗೆಯ ಸಿಹಿ ಮಾಡೋ ಒಂದು ನಾಡು ಅಂತ ಹೇಳ್ಬೋದಿತ್ತು. ಆದರೆ ಇವಾಗ ರೀಸೆಂಟಾಗಿ ಮಂಗಳೂರು ಅಂತ ಹೇಳಿದರೆ ನಮಗೆ ಹೆದರಿಕೆ ಆಗುವ ಒಂದು ಕಹಿ ಸುದ್ದಿ ಮಾತ್ರ ನೀಡುವ ಒಂದು ನಾಡು ಅಂತಲೇ ಹೇಳ್ಬೋದು ಇವಾಗ ರೀಸೆಂಟ್ ನಡೆಯುತ್ತಿರುವಂಥ ವಿಷಯಗಳ ಬಗ್ಗೆ. ನೆಕ್ಸ್ಟ್ ಕ್ವಶನ್ ಚಿಟ್ಟೆ ಅವರು ಕೇಳಿದ್ದಾರೆ, ಅಕ್ಕ ಯಾಕೆ ನಾವು ನಂಬುವ ಜನ ನಮ್ಮನ್ನು ನಂಬಲ್ಲ? ಇದಕ್ಕೆ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ನಾವು ಯಾರನ್ನ ನಂಬಬೇಕು ಅನ್ನೋದು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಆದರೆ ಮಾತ್ರ ಈ ಥರ ನಾವು ನಂಬುವ ಜನ ನಮ್ಮನ್ನು ನಂಬಲ್ಲ, ಈ ಕ್ವಶನ್ಗೆಲ್ಲ ಉತ್ತರ ಇಲ್ಲ. ಯಾಕೆಂತ ಹೇಳಿದ್ರೆ ನಾವು ಒಬ್ಬರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ ಅಥವಾ ನಾವು ಒಬ್ಬರನ್ನ ನಂಬ್ತೀವಿ ಅಂತ ಹೇಳಿದ್ರೆ ಆಪೋಸಿಟ್ ಇರುವವರು ಯಾವ ರೀತಿ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅವ್ರನ್ನ ನಂಬ್ತಾ ಹೋದ್ರೆ ಆ ಆಪೋಸಿಟ್ ಇರೋರು ಕೂಡ ನಮ್ಮನ್ನು ನಂಬ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ದೀಕ್ಷಿತ್ ಅವರು ಕೇಳಿದ್ದಾರೆ, ನಂಬರ್ ಸೆಂಡ್ ಮಾಡಿ ಅಂತ ಹೇಳಿ. ಇದು ಇವರಿಗೆ ಮಾತ್ರ ಇರೋ ಆನ್ಸರ್ ಅಲ್ಲ ಆಯ್ತಾ, ನನಗೆ DMs ಅಲ್ಲೂ ಬರೋದು ಸುಮಾರು ಹೇಗೆ ಅಂತ ಹೇಳಿದ್ರೆ ನಿಮ್ಮ ನಂಬರ್ ಕೊಡಿ, ಅಥವಾ ಮೆಸೇಜ್ ಮಾಡಿ ಪ್ಲೀಸ್ ಅಂತ ಹಾಗೆ ಹೀಗೆ ಸುಮ್ಮನೆ ಏನು ಕೂಡ ವಿಷಯನೇ ಇರೋದಿಲ್ಲ, ಸುಮ್ಮನೆ ಮೆಸೇಜ್ ಮಾಡೋದು. ಒಂದು ನಾವು DMs ಮಾಡಬೇಡಿ ಅಥವಾ ಮೆಸೇಜ್ ಓ ನಿನಗೆ ಸುಮಾರು ಜನ ಮೆಸೇಜ್ ಹಾಗೆ ಹೀಗೆ ಅಂತಲ್ಲ. ಆದರೆ ಒಂದು ಮೆಸೇಜ್ ಬರುವಾಗ ನಾವು ಹುಡುಗಿರು ಅಥವಾ ನಾನು ನನ್ನ ಅಭಿಪ್ರಾಯ ಹೇಳ್ತೀನಿ, ನಾನಿವಾಗ ಒಬ್ರಿಗೆ ಮೆಸೇಜ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಏನಾದರೂ ಅವ್ರ ಜೊತೆ ಕೇಳಲಿಕ್ಕೆ ಅವ್ರ ಕಡೆಯಿಂದ ತಿಳ್ಕೊಳ್ಬೇಕು ಏನಾದರೂ ಇರುತ್ತೆ. ಇದು ಹಾಗೆ ಅಲ್ಲ, ಸುಮ್ಮನೆ ಒಂದು ಸ್ಟೋರಿ ಹಾಕಿದ್ರೆ ಅದಕ್ಕೆ 100 ಹಾರ್ಟ್ನ ಸುಮ್ಮನೆ ಸೆಂಡ್ ಮಾಡ್ಕೊಂಡಿರೋದು. ಇದಕ್ಕೆ ಏನು ಉತ್ತರ ಕೊಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ಹಾಗೆ ನನಗೆ ಇದರಲ್ಲಿ ಹಾಕ್ತೀನಿ, ಆ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ, ನಿಮ್ಮ ನಂಬರ್ ಸೆಂಡ್ ಮಾಡಿ, ನಿಮ್ಮ ಅಡ್ರೆಸ್ ಸೆಂಡ್ ಮಾಡಿ, ಹಾಗೆ ಹೀಗೆ ಅಂತ. ಇದೆಲ್ಲ ಅನಾವಶ್ಯಕವಾಗಿರೋ ಕ್ವಶನ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ವೀರ್ ಅವರು ಕೇಳಿದ್ದಾರೆ, ನಿಮ್ಮ ಮುಸ್ಲಿಂ ಫ್ಯಾಮಿಲೀಸಲ್ಲಿ ಯಾಕೆ ಒಂದಿಷ್ಟು ಆರ್ಥೋಡಾಕ್ಸ್ ಜನರು ಇರ್ತೀರಾ, ಅದರ ಬಗ್ಗೆ ಮಾತಾಡಿ ಪ್ಲೀಸ್. ಆರ್ಥೋಡಾಕ್ಸ್ ಅಂತ ಹೇಳೋದು ಮುಸ್ಲಿಂ ಫ್ಯಾಮಿಲಿಯಲ್ಲಿ ಮಾತ್ರವಲ್ಲ, ಅದು ಫಸ್ಟ್ ತಪ್ಪು, ಎಲ್ಲ ಧರ್ಮದಲ್ಲೂ ಕೂಡ ಇದೆ. ಸ್ವಲ್ಪ ಹಳೆ ಹಿಂದಿನ ಕಾಲದಿಂದ ಧರ್ಮದ ಬಗ್ಗೆ ಆಗಿರ್ಬೋದು, ಜಾತಿಯ ಬಗ್ಗೆ ಆಗಿರ್ಬೋದು, ಒಂದಿಷ್ಟು ಒಳಗಡೆ ಇಟ್ಕೊಂಡಿರ್ತಾರಲ್ಲ ಅಂಥವ್ರು ಆರ್ಥೋಡಾಕ್ಸ್ ಆಗಿರ್ತಾರೆ. ಆದರೆ ಇವಾಗ ಸುಮಾರು ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಅದು ಅವರವರ ಪರ್ಸ್ನಲ್ ಆಗಿರೋ ವಿಷಯ, ಅದರ ಬಗ್ಗೆ ನನಗೆ ಮಾತಾಡಲಿಕ್ಕೆ ಹೆಚ್ಚಿಗೆ ಏನೂ ಇಲ್ಲ. ಒಂದೊಂದು ಫ್ಯಾಮಿಲೀಸಲ್ಲಿ ಇರುತ್ತೆ ಅದು, ಎಲ್ಲ ಧರ್ಮದಲ್ಲೂ ಕೂಡ ಇದೆ, ಮುಸ್ಲಿಮ್ಸಲ್ಲಿ ಮಾತ್ರ. ನೆಕ್ಸ್ಟ್ ಕ್ವಶನ್ ಶಫೀರ್ ಅವರು ಕೇಳಿದ್ದಾರೆ, if you don't mind ನಿಮ್ಮ ಅಡ್ರೆಸ್ ಕೊಡ್ತೀರಾ, ನಿಮಗೆ ಏನೋ ಒಂದು ಗಿಫ್ಟ್ ಕಳ್ಸೋಕ್ಕಿದೆ, ನಿಮಗೆ ಇಷ್ಟ ಇದ್ರೆ ಮಾತ್ರ. ಹೇಳಿದ್ದಕ್ಕೆ ತುಂಬ thanks ಆಯಿತಾ, ಗಿಫ್ಟ್ ಅಂತ ಬೇಡ. ನೆಕ್ಸ್ಟ್ ಕ್ವಶನ್ ಲಕ್ಷ್ಮಣ್ ಅವರು ಹೇಳಿದ್ದಾರೆ, ನಿಮ್ಮದು ಲೈಫ್ ಯಾವ ಥರ ಇದೆ ಅಂತ ಕೇಳಿದ್ದಾರೆ. ಸೊ ಲೈಫ್ ಯಾವ ಥರ ಅಂತ ಹೇಳಿದ್ರೆ ಈ ಥರನೇ ಹೋಗ್ತಾ ಇದ್ದಾರೆ, ಅದರ ಬಗ್ಗೆ ಏನು ಪ್ರತ್ಯೇಕವಾಗಿ ಏನು ಹೇಳಲಿಕ್ಕಿಲ್ಲ, ಏನೋ ಹೋಗ್ತಾ ಇದೆ ಅಷ್ಟೇ. ನೆಕ್ಸ್ಟ್ ಅಜಿತ್ ರವರು ಕೇಳಿದ್ದಾರೆ, ಅಕ್ಕ ನೀವು ಕನ್ನಡ ಮಾತಾಡೋದು ನನಗೆ ತುಂಬಾ ಇಷ್ಟ, ಅಕ್ಕ ನಮ್ಮ ಬೆಳಗಾವಿಗೆ ಬರಬೇಕು ಅಕ್ಕ ಪ್ಲೀಸ್. ಬೆಳಗಾವಿ ಅಂತ ಹೇಳೋದು ನಾವು ಬುಕ್ಸಲ್ಲೆಲ್ಲ ಓದಿರಬಹುದು, ಏನು ಅಂತ ಹೇಳಿದ್ರೆ ಇತಿಹಾಸ ಪ್ರಸಿದ್ಧವಾದ ಸ್ಥಳ ಅಂತಾನೆ ಹೇಳ್ಬೋದು. ಸೊ ಅದರಿಂದ ಬರಬೇಕು ಅಂತ ಆಸೆ ಇದೆ, ಬರೋಣ. ನೆಕ್ಸ್ಟ್ ಅನಿಲ್ ರವರು ಕೇಳಿದ್ದಾರೆ, ತಾಳ್ಮೆಯಿಂದ ಇರಬೇಕಾದ್ರೆ ನಿಮ್ಮ ಸಜೆಷನ್ ಏನು? ನನಗಿಲ್ಲದ ವಿಷಯ ನನ್ನ ಜೊತೆನೆ ಕೇಳಿದ್ರೆ ನಾನು ಏನಂತ ಅಭಿಪ್ರಾಯ ಹೇಳಿ, ಅದಕ್ಕೆ ಏನಾದ್ರು ಟಿಪ್ಸ್ ಏನಾದ್ರು ಇದ್ರೆ ನನಗೇನೆ ಕಮೆಂಟ್ಸ್ ಹಾಕಿ ಆಯ್ತಾ. ರಾಜಕಾರಣಿಗಳ ಲಾಭಕ್ಕೆ ಹಲವಾರು ಮನುಷ್ಯರ ಜೀವ ಬಲಿಯಾಗ್ತಾ ಇದೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ? ರಾಜಕಾರಣಿಗಳ ಲಾಭಕ್ಕೆ ಅಂತಾನೆ ಹೇಳ್ಬೋದು ಈ ವಿಷಯದ ಬಗ್ಗೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸರ್ಕಾರ, ನಮ್ಮ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ, ಏನಾದ್ರೂ ಒಂದು ವಿಷಯ ಬಂದ್ರೆ ಬಡವರ ಮಕ್ಕಳನ್ನ ಬೀದಿಗಿಳಿಸ್ತಾ ಇದ್ದಾರೆ. ಅದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ ಆ ಕಡೆ ಈ ಕಡೆ ಕೊಲೆ ನಡೀತಾ ಇರೋದು ಇದೊಂದೇ ವಿಷಯಕ್ಕೆ ರಾಜಕಾರಣಿಗಳ. ಅದೇ ರೀತಿ ರಾಜಕಾರಣಿಗಳ ಮಕ್ಕಳನ್ನ ಯಾಕೆ ಇವರು ಬೀದಿಗಿಳಿಸ್ತಾ ಇಲ್ಲ? ಏನಾದ್ರೂ ಒಂದು ಸಮಸ್ಯೆ ಉಂಟಾಗಿದೆ ಅಂತ ಹೇಳಿದ್ರೆ ಅವಾಗ ಈ ಹೋಗುವ ಜನರು ಯಾಕೆ ಹೋಗ್ತಿದ್ದಾರೆ ಅಂತ ಫಸ್ಟ್ ಆಫ್ ಆಲ್ ಅರ್ಥ ಆಗ್ತಾ ಇಲ್ಲ. ಏನಾದ್ರೊಂದು ಗಲಾಟೆ ವಿಷಯ ನಡೀತು ಅಂತ ಹೇಳಿದ್ರೆ ರಾಜಕಾರಣಿಗಳು ಬ್ಯಾಕಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಮುಂದೆಗೆ ಬಡವರ ಮಕ್ಕಳು ಹೋಗ್ತಾರೆ ಇರ್ತಾರೆ. ಲಾಸ್ಟ್ ಜೀವ ಕಳ್ಕೊಳ್ಳೋದು ಯಾರು? ಈ ರಾಜಕಾರಣಿಗಳು ಚೆನ್ನಾಗಿರ್ತಾರೆ, ಅವರ ಮಕ್ಕಳು ಸೇಫ್ ಆಗಿರ್ತಾರೆ. ಯಾರ ಮಕ್ಕಳು ಹೋಗ್ತಾ ಇದ್ದಾರೆ, ಯಾವ ಜೀವಕ್ಕೆ ಅಪಾಯ ಉಂಟಾಗ್ತಾ ಇದೆ?
ಯಾರು ಇದರಿಂದ ಅನಾಹುತರಾಗ್ತಾ ಇದ್ದಾರೆ? ಯಾರಿಗೆ ಇದರಿಂದ ನಷ್ಟ ಉಂಟಾಗ್ತಿದೆ? ಒಂದು ವಿಷಯ ತಿಳ್ಕೊಳ್ಳೇಬೇಕು, ಈ ಬಡವರ ಮಕ್ಕಳು ಬೀದಿಗೆ ಇಳಿಯೋಕ್ಕಿಂತ ಮುಂಚೆ ನಿಮ್ಮ ಮನೇಲಿರೋ ನಿಮ್ಮ ಅಪ್ಪ ಅಮ್ಮನ ನೆನೆಸಿಕೊಳ್ಳಿ. ಅದೇ ರೀತಿ ನಿಮ್ಮನ್ನ ಬೀದಿಗೆ ಇಳಿಸಿರೋ ಬಗ್ಗೆ ಯೋಚನೆ ಮಾಡಿ. ಅವರ ಮಕ್ಳು ಏನ್ ಮಾಡ್ತಾ ಇದ್ದಾರೆ ಇವಾಗ? ಅವರ ಮಕ್ಕಳು ಹೈಯರ್ ಸ್ಟಡೀಸ್ ಮಾಡ್ತಾ ಇದ್ದಾರೆ, ಒಳ್ಳೆ ಜಾಬ್ ಮಾಡ್ತಾ ಇದ್ದಾರೆ, ಒಳ್ಳೆ ಲೈಫನ್ನ ನಡೆಸ್ತಾ ಹೋಗ್ತಾ ಇದ್ದಾರೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ಅದೊಂದ್ಸಲಿ ಯೋಚನೆ ಮಾಡಿದ್ರೆ ಈ ತರ ಕೊಲೆ, ಈ ತರ ವಿಷಯಗಳು ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಬೀದಿಗೆ ಇಳಿಯೋಕ್ಕಿಂತ ಮುಂಚೆ ನಿಮ್ಮ ಮನೆ ಅಪ್ಪ ಅಮ್ಮನ ಯೋಚನೆ ಮಾಡ್ಕೊಳ್ಳಿ, ನಿಮಗೆ ಮುಂದೆಗೆ ಲೈಫ್ ಇದೆ ಅಂತ ಯೋಚನೆ ಮಾಡಿ, ಅವಾಗ ಈ ತರ ಸಮಸ್ಯೆಗಳು ಉಂಟಾಗೋದಿಲ್ಲ. ಕಿರಣ್ ಪಿ ಪೂಜಾರಿ ಅವರು ಕೇಳಿದ್ದಾರೆ, ಹೆಣ್ಣಿಂದ ಆಗ್ತಾ ಇರೋ ಗಂಡು ಜೀವಿಗಳ ಅಂತ್ಯದ ಬಗ್ಗೆ ಹೇಳಿ, ಇದು ತಪ್ಪಲ್ವಾ? ಹುಡುಗರ ಪ್ರೀತಿಗೆ ಬೆಲೆನೇ ಇಲ್ವಾ? ಇದು ಇವಾಗ ಆಗುವ ತುಂಬಾನೇ ವಿಷಯಗಳಿಂದ ನೀವು ಈ ಕ್ವಶನ್ ಕೇಳಿರ್ಬೋದು. ಏನು ಅಂತ ಹೇಳಿದ್ರೆ, ನಮ್ಮ ಜೀವನಕ್ಕೆ ಒಂದು ಲೈಫ್ ಪಾರ್ಟ್ನರ್ ಅಂತ ಬರುವಾಗ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗಲೇ ನಾವು ಯಾವ ರೀತಿ ಇದ್ದಾರೆ ಅವರು ಅಂತ ನೋಡಿ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಈ ಥರದ್ದು ಆಗ್ತಾನೆ ಇರೋದು. ಅದು ಹೆಣ್ಣಲ್ಲಾದ್ರೂ ಸರಿ ಗಂಡಲ್ಲಾದ್ರೂ ಸರಿ, ನಾವು ಚೂಸ್ ಮಾಡುವಾಗ ಅವರು ಯಾವ ರೀತಿ ಇರ್ತಾರೆ ಅನ್ನೋದನ್ನ ನೋಡಿ ಚೂಸ್ ಮಾಡ್ಕೊಂಡ್ರೆ ನಮಗೆ ಈ ಥರದ್ದು ಘಟನೆಗಳು ಆಗೋದಿಲ್ಲ. ಬ್ರೇಕಪ್ ಆಗಿರಬಹುದು, ಡಿವೋರ್ಸ್ ಆಗಿರಬಹುದು, ಅಥವಾ ಕೊಲೆ ಮಾಡೋ ರೀತಿ ಆಗಿರಬಹುದು, ಇದು ಆಗೋದಿಲ್ಲ ಅಂತಾನೆ ಹೇಳ್ಬೋದು. ನಾವು ಚೂಸ್ ಮಾಡ್ಕೊಳ್ಳೋರು ಕರೆಕ್ಟ್ ಆಗಿದ್ರೆ ಎಲ್ಲ ಆಗುತ್ತೆ. ಮತ್ತೆ ಇದರಲ್ಲಿ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಮ್ಮ ಹಣೆ ಬರಹ ಯಾವ ರೀತಿ ಇರುತ್ತೆ ಅದೇ ರೀತಿನೇ ಇದೆಲ್ಲನೂ ಸಂಭವಿಸ್ತದೆ. ಅದಕ್ಕೆ ಗಂಡಸನಾಗಿರ್ಬೋದು ಹೆಂಗಸನಾಗಿರ್ಬೋದು, ಯಾರನ್ನೂ ನಾವು ಏನು ಹೇಳಿ ಪ್ರಯೋಜನ ಇಲ್ಲ. ಸೊ ಇವತ್ತಿನ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಸ್ವಲ್ಪ ಕ್ವಶನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಇನ್ನು ಕೇಳಿರೋದೇ ಸುಮಾರಿದೆ. ನಿಮ್ಮ ಊರು ಯಾವುದು, ನಿಮ್ಮ ಎಜುಕೇಶನ್ ಏನು, ಅದು ಇದು ಹಾಗೆ ಹೀಗೆ ಅಂತ ಆಲ್ರೆಡಿ ಅದಕ್ಕೆಲ್ಲ ಫಸ್ಟ್ ಆನ್ಸರ್ ಕೊಟ್ಟಿದ್ವಿ. ಸೊ ಅದರಿಂದ ಸೆಲೆಕ್ಟ್ ಮಾಡಿರೋ ಸ್ವಲ್ಪ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ.